ಇರುವಂತಹ ಎಲ್ಲ ಗಣ್ಯರಿಗೂ ವೇದಿಕೆಯ ಮುಂಭಾಗದಲ್ಲಿ ನೆಲೆದಿರುವಂತಹ ಎಲ್ಲ ನನ್ನ ಪ್ರೀತಿಯ ಉಡುಪಿಯ ನಾಗರಿಕರಿಗೆ ನನ್ನ ಹೃದಯ ಪೂರ್ವಕ ಪ್ರಣಾಮಗಳನ್ನ ಸಲ್ಲಿಸ್ತಾ ಇದ್ದಾನೆ ಮಹಾತ್ಮ ಗಾಂಧಿಯ ಶಾಂತಿಯ ಹೋರಾಟಗಳನ್ನ ಕೇಳಿ ಪುಸ್ತಕದಲ್ಲಿ ಓದಿ ಬೆಳೆದಂತಹ ನಮಗೆ ಛತ್ತೀಸ್ಗಢದಲ್ಲಿ ಭಗಿನಿಯರಿಗೆ ಅನ್ಯಾಯವಾದಾಗ ಇಡೀ ದೇಶದಲ್ಲಿ ಶಾಂತಿಯಿಂದ ಪ್ರತಿಭಟನೆ ಮಾಡಿ ಹೋರಾಟಕ್ಕೆ ಜಯ ಗಳಿಸಬಹುದು ಅಂತ ತೋರಿಸಿದಂತಹ ಧರ್ಮ ಯಾವುದಾದ್ರೂ ಇದ್ರೆ ಅದು ಕ್ರೈಸ್ತ ಧರ್ಮ ಮಹಾತ್ಮ ಗಾಂಧಿಯ ಶಾಂತಿಯ ಹೋರಾಟವನ್ನ ಮತ್ತೆ ಜೀವಂತ ಸಾಕ್ಷಿಯಾಗಿ ಇವತ್ತು ನಾವು ನೋಡಿದ್ದೇವೆ ಅಂತ ಹೇಳಿದ್ರೆ ಅದು ಇವತ್ತಿನ ಈ ಪ್ರತಿಭಟನೆ ಹಾಗೂ ಭಾರತದ ವಿವಿಧ ಕಡೆಯಲ್ಲಿ ನಡೆದ ಪ್ರತಿಭಟನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಕ್ರೈಸ್ತರು ಅಂತ ಹೇಳಿದ್ರೆ ನಮ್ಮೆಲ್ಲರಿಗೂ ಬೇರೆ ಧರ್ಮದವರಿಗೆ ನೆನಪಾಗುವುದು ಬಿಳಿಯ ವಸ್ತ್ರವನ್ನ ಧರಿಸುವವರು ಅವರ ವಸ್ತ್ರವಷ್ಟೇ ಅಲ್ಲ ಬಿಳಿ ಅವರ ಹೃದಯ ಕೂಡ ಅಷ್ಟೇ ಬಿಳಿಯಾಗಿ ಶ್ವೇತ ಶುಭ್ರವಾಗಿರುತ್ತೆ ಅಂತ ಸಾಬೀತಾಯಿತು ಏನ್ ಮಾಡಬಹುದು ನೀವು ಬಲವಂತ ಮತಾಂತರ ಮಾಡುತ್ತಾರೆ ಕಷ್ಟದಲ್ಲಿದ್ದ ಇಬ್ಬರು ಮಹಿಳೆಯರನ್ನ ಪ್ರೀತಿಸಿ ಅವರಿಗೆ ಜೀವನಕ್ಕೆ ದಾರಿ ಮಾಡಿಕೊಟ್ಟಿದ್ದೆ ಪಾಪವಾಯಿತ ನಿಮಗೆ ಅಂತ ಕೇಳಲಿಕ್ಕೆ ಇಷ್ಟಪಡ್ತೀನಿ ಮಾಡಿಕೊಳ್ಳಬಹುದು ಇಡೀ ಪ್ರಪಂಚದಲ್ಲಿ ಶಿಕ್ಷಣವನ್ನ ಎತ್ತಿ ಹಿಡಿದ ಧರ್ಮ ಯಾವುದಾದ್ರೂ ಇದೆ ಅದು ಹರಿವಲನ್ನ ಓದಿ ತಿಳಿದಂತಹ ಕ್ರೈಸ್ತ ಧರ್ಮ ಅಂತ ಹೇಳಲಿಕ್ಕೆ ನಮ್ಮೆಲ್ಲರಿಗೂ ಹೆಮ್ಮೆ ಮತ್ತೆ ಸಾಬೀತಾಯಿತು ಕ್ರೈಸ್ತದ ಶಿಕ್ಷಣ ಸಂಸ್ಥೆಗಳಾದಂತಹ ಇಲ್ಲೇ ನಮ್ಮ ಉಡುಪಿಯಲ್ಲಿರುವಂತಹ ಕ್ರಿಶ್ಚಿಯನ್ ಹೈಸ್ಕೂಲ್ ಬಹುಶಃ ಬ್ರಿಟಿಷರ ಕಾಲದಿಂದಲೂ ಶಿಕ್ಷಣಕ್ಕೆ ಸೇವೆಯನ್ನ ಸಲ್ಲಿಸ್ತಾ ಇದೆ ಲಾಂಗರ್ ಮಿಷನ್ ಆಸ್ಪತ್ರೆಯಲ್ಲಿ ನಾನು ನೂರೈವತ್ತು ಸತಿ ಅಡ್ಮಿಟ್ ಆಗಿದ್ದೇನೆ ನನ್ನ ಇಡೀ ಏನು ಕುಟುಂಬ ಅದೇ ಆಸ್ಪತ್ರೆಗೆ ಡಿಪೆಂಡ್ ಆಗಿದೆ ಅವತ್ತ ಸ್ವಾಮಿ ಬನ್ನಿ ಏನಾಗಬೇಕು ನಿಮಗೆ ಅನ್ನುವಂತಹ ಔಪಚಾರಿಕತೆಯನ್ನು ಕೇಳಿದ್ದೇನೆ ಇದು ಕ್ರೈಸ್ತರು ಭಾರತಕ್ಕೆ ಕೊಟ್ಟ ಕೊಡುಗೆ ಭಾರತ ದೇಶದಲ್ಲಿರುವಂತಹ ಸಂವಿಧಾನ ಇಲ್ಲಿ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅನ್ನುವ ಭೇದ ಭಾವ ಇಲ್ಲದೆ ಸರಿಯಾದ ಸಮಾಜ ಭಗಿನಿಯರು ಸತ್ಯದ ಮಾರ್ಗದಲ್ಲಿ ನಡೆದಿದ್ದಕ್ಕೆ ಮತ್ತೆ ಇವತ್ತು ಸತ್ಯ ಗೆದ್ದಿದೆ ನೀವೇನ್ ಮಾಡಬಹುದು ಸ್ವಾಮಿ ಸುಳ್ಳು ಆರೋಪಗಳನ್ನ ಹೊರಿಸಬಹುದು ಬೇಟಿ ಬಚಾವ್ ಬೇಟಿ ಪಡಾವ್ ಬೇಟಿ ಪಡಾವ್ ಅಲ್ಲಿ ಕ್ರೈಸ್ತರು ಬಹಳಷ್ಟು ಕೊಡುಗೆಯನ್ನ ನೀಡಿದ್ದಾರೆ ಇವತ್ತು ಬೇಟಿ ಬಚಾವ್ ಕ್ರೈಸ್ತರಿಗೆ ಎದುರಾಗಿದೆ ನೀವು ನ್ಯಾಯ ಕೊಡಬಹುದಾ ಉಕ್ರೇನ್ ಯುದ್ಧವನ್ನ ನಿಲ್ಲಿಸ್ತಾರಂತೆ ಇಬ್ಬರು ಭಗಿನಿಯರು ಸುಮ್ಮನೆ ಬಾಯಿ ಮುಚ್ಚಿ ಕುಳಿತು ಕೂಡ ಜ್ಯೋತಿಯನ್ನು ಬಜರಂಗಗಳದ ರೌಡಿ ಒಬ್ಳು ಅಟ್ಟಹಾಸ ಮೆರೆದ್ರೂ ಕೂಡ ಅವರ ಬಾಯಲ್ಲಿ ತುಟಿಕ್ ಪಿಟಿಕ್ ಅನ್ನದೇ ಶಾಂತಿ ಶಾಂತಿ ಅನ್ನುವಂತಹ ಮಂತ್ರ ಜಪಿಸ್ತಾ ಇದ್ದಂತಹ ಏನಾದ್ರೂ ವಿಶೇಷ ಮಹಿಳೆಯರಿದ್ರೆ ಆ ಇಬ್ಬರು ಭಗಿನಿಯರು ಯಾವುದೇ ಕ್ರೌರ್ಯಲ್ಲಿ ಜಾಗವಿರಲಿಲ್ಲ ಬರೀ ಶಾಂತಿಯನ್ನ ಜಪಿಸ್ತಾ ಇದ್ರು ನಾನು ಆ ವಿಡಿಯೋದಲ್ಲಿ ನೋಡ್ತಾ ಇದ್ದೆ ಬಹುಶಃ ನಂತವಳಾದ್ರೆ ತಾಲ್ಗೆ ಕಳೆದುಕೊಂಡು ಏನೆಲ್ಲ ಮಾತಾಡ್ತಿದ್ನೋ ಅವರಿಗೆ ಅಷ್ಟು ಹಿಂಸೆ ಆಗ್ತಾ ಇದ್ರು ಕೂಡ ಸುಮ್ಮನೆ ಕುಳಿತುಕೊಂಡಿದ್ದಾರೆ ಅವರ ಮುಖದ ಮಂತಹಾಸ ಅವರ ಒಂದು ಶಿಕ್ಷಣವನ್ನ ಸೂಚಿಸ್ತದೆ ಬಹುಶಃ ಇವತ್ತು ನಾವೆಲ್ಲರೂ ಕೂಡ ಅಲ್ಪಸಂಖ್ಯಾತರ ವಿರುದ್ಧ ಆಗ್ತಾ ಇರುವಂತಹ ಅನ್ಯಾಯದ ವಿರುದ್ಧ ಧ್ವನಿಯನ್ನ ಗೆತ್ತಲಿಕ್ಕೆ ಬಂದಿದ್ದೇವೆ ಈ ಹೋರಾಟ ಏನಿದೆ ಅಲ್ವಾ ಅದು ಅಶಾಂತಿಯಾಗಿ ನಡೆಯೋದು ನಮಗೂ ಇಷ್ಟ ಇಲ್ಲ ಯಾಕಂದ್ರೆ ನಾವು ಬಲ ಬೇಕೋರಲ್ಲ ಕಾಮಾಲೆ ಕಣ್ಣಿಗೆಲ್ಲ ಊರೆಲ್ಲ ಹಳದಿಯಂತೆ ಭಜಗಂಗಗಳದ ಪುಡಿ ರೌಡಿಗಳಿಗೆ ನಮ್ಮಂತವರು ಯಾರು ಮತಾಂತರ ಮಾಡೋದಿಲ್ಲ